ತುಂಬ ಸಿಂಪಲ್ಲಾಗಿ ಮಾಡುವಂಥ 10 ನಿಮಿಷದಲ್ಲಿ ಮಾಡುವಂತಹ ಹೆಸರುಬೇಳೆ ಸಾಂಬಾರು ಯಾವ ರೀತಿ ಮಾಡೋದಂತ ನೋಡೋಣ. ಒಂದು 5 ಜನಕ್ಕೆ ಆಗೋ ಥರ ತೋರಿಸ್ತಾ ಇದ್ದೀನಿ. ಒಂದು ಕಪ್ಪಲ್ಲಿ ಹೆಸರುಬೇಳೆ ಹಾಕಿ 2ರಿಂದ 3 ಸಲ ಚೆನ್ನಾಗಿ ನಾವು ಅದನ್ನು ವಾಶ್ ಮಾಡಿಕೊಂಡು, ಯಾವ ಕಪ್ಪಲ್ಲಿ ನೀವು ಬೇಳೆ ಹಾಕಿರ್ತೀರೋ ಅದೇ ಕಪ್ಪಲ್ಲಿ 3 ಪಟ್ಟಷ್ಟು ನೀರು ನೀವು ಹಾಕ್ಕೊಬೇಕು. ಈ ಥರ ಮಾಡಿ ನಾವು ತಿನ್ನೋದ್ರಿಂದ ನಮ್ಗೆ ಹೀಟು ಜಾಸ್ತಿ ಮತ್ತು ಉಷ್ಣಾಂಶ ಜಾಸ್ತಿ ಅನ್ನೋರು ಈ ಥರ ಸಾರು ಮಾಡಿ ತಿಂದರೆ ತಂಪಾಗೂ ಇರುತ್ತೆ ದೇಹಕ್ಕೆ. ನಾವು ಬಂದು ಹೀಟ್ ನಮ್ಮ ಮೈಯಲ್ಲಿ ಆಗಿರೋದನ್ನ ನಾವು ಕಂಟ್ರೋಲ್ ಮಾಡ್ಕೊಬೋದು. ನೋಡಿ, 3 ಪಟ್ಟಷ್ಟು ನಾನು ನೀರು ಹಾಕಿದ ತಕ್ಷಣ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಆಮೇಲೆ ಅರ್ಧ ಟೇಬಲ್ ಸ್ಪೂನ್ ಬಂದು ಅರಿಶಿನ ಪುಡಿ, 1 ಸ್ಪೂನ್ ಆಗೋಷ್ಟು ಆಯಿಲ್ ಹಾಕಿ ನೀಟಾಗಿ ಮಿಕ್ಸ್ ಕೊಟ್ಬಿಟ್ಟು ಒಂದು 3ರಿಂದ 4 ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಇದು ಬಂದು 5 ಜನಕ್ಕೆ ಮಾಡೋದ್ರಿಂದ ಒಂದು 4 ಹಸಿಮೆಣ್ಸಿನ್ಕಾಯಿ ಇದ್ದರೆ ಸಾಕು. ನೀವು ಇದಕ್ಕಿಂತ ಜಾಸ್ತಿ ಜನಕ್ಕೆ ಮಾಡೋಂಗಿದ್ರೆ ಡಬಲ್ ಕ್ವಾಂಟಿಟಿ ಮಾಡ್ಕೊಳ್ಳಿ, ಇಲ್ಲ ಖಾರ ಜಾಸ್ತಿ ನೀವು ತಿನ್ನೋದ್ರಿಂದ ಒಂದು 5 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ನೆನಪಿರಲಿ, ನಾವು ಖಾರಕ್ಕೆ ಯಾವ ಪೌಡ್ರು ಹಾಕಲ್ಲ, ಬೇರೆ ಹಸಿಮೆಣ್ಸಿನ್ಕಾಯಲ್ಲೇ ಇದು ಮಾಡೋದು ಸಾರು. ಒಂದು 3ರಿಂದ 4 ವಿಷಲ್ ನೀವು ಧಾರಾಳವಾಗಿ ಬರೆಸ್ಕೊಳ್ಳಿ. ವಿಷಲ್ ಆಗಿ ಬಂದಿದೆ. ಇವಾಗ ಸಾರು ಒಗ್ಗರಣೆ ಮಾಡಬೇಕಲ್ಲ, ಯಾವ ರೀತಿ ಒಗ್ಗರಣೆ ಮಾಡಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದೇ ರೀತಿ ಮಾಡಿ ಒಂದು ಬಾಣಲಿಗೆ ಇಲ್ಲ ಅಥವಾ ಒಂದು ತಪ್ಪಲೆಗೆ ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಸಾಸಿವೆ, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ನಾವು ಜೀರಿಗೆ ಹಾಕ್ಕೊಬೇಕು. ಜೀರಿಗೆ ಹಾಕೋದ್ರಿಂದನೇ ಟೇಸ್ಟು ಸಾರಿದು ಹೈಲೈಟ್ ಆಗಿರೋದು. ಒಂದು ಸ್ವಲ್ಪ ಕರಿಬೇವು ಹಾಕಿ, ಕರಿಬೇವು ಬಂದು ಕಲರ್ ಸ್ವಲ್ಪ ಚೇಂಜ್ ಆಗಿದ ತಕ್ಷಣವೇ ನಾವು ಈರುಳ್ಳಿ ಹಾಕ್ಕೊಬೇಕು. ನೆನಪಿರಲಿ, ಕರಿಬೇವೆಲ್ಲ ಸೀದಿಸ್ಬಿಟ್ಟು ಆ ಟೇಸ್ಟೇ ಬೇರೆ ಥರ ಆಗಿಬಿಡುತ್ತೆ. ಈರುಳ್ಳಿ ಹಾಕಿ ನಾವೇನು ಮಾಡಬೇಕು, ಮೀಡಿಯಮ್ ಫ್ಲೇಮಲ್ಲಿ ಹುರಿ ಇಟ್ಟು ನೀಟಾಗಿ ಗೋಲ್ಡನ್ ಕಲರ್ ಆಗೋ ಥರ ನಾವು ಫ್ರೈ ಮಾಡ್ಕೊಬೇಕು. ನೋಡಿ, ಈ ರೀತಿ ಫ್ರೈ ಆಗಿದೆ. ಲೈಟಾಗಿ ಒಂದು ಚಿಟಿಕೆ ಆಗೋಷ್ಟು ಅರಿಶಿನ ಪುಡಿ ಹಾಕಿ ಈರುಳ್ಳಿನ ಫ್ರೈ ಮಾಡ್ಕೊತಾ ಇದ್ದೀನಿ. ಏನಕ್ಕಪ್ಪ ಅಂದರೆ ಈರುಳ್ಳಿ ಎಲ್ಲ ಕ್ರಂಚಿ ಕ್ರಂಚಿಯಾಗಿರುತ್ತೆ, ಸಾರು ಅಷ್ಟು ಟೇಸ್ಟಾಗಿರುತ್ತೆ. ಈ ಥರ ಹಾಕಿ ಫ್ರೈ ಮಾಡಿದ ತಕ್ಷಣ ದೊಡ್ಡ ಸೈಜ್ ಟೊಮೆಟೊ ಒಂದು 2 ಟೊಮೆಟೊ ತೊಗೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮ್ಯಾಶ್ ಆಗೋ ಥರ ನಾವೇನು ಮಾಡಬೇಕು, ಬೇಯಿಸ್ಕೊಬೇಕು. ಯಾವ ರೀತಿ ಅಂತ ತೋರಿಸ್ತೀನಿ. ಮೀಡಿಯಮ್ ಫ್ಲೇಮಲ್ಲಿ ಒಂದು 3 ನಿಮಿಷ ಇಟ್ಕೊಂಡು ನಾವು ಬೇಯಿಸಿದ್ರೆ ನೋಡಿ ಈ ರೀತಿ ಮ್ಯಾಶ್ ಆಗಿರುತ್ತೆ. ಈ ರೀತಿ ಆಗೋ ಗಂಟ ನಾವೇನು ಮಾಡಬೇಕು, ನೀಟಾಗಿ ಫ್ರೈ ಮಾಡ್ಕೊಬೇಕು. ನೋಡ್ತಾ ಇದ್ದೀರಾ ಯಾವ ರೀತಿ ಮ್ಯಾಶ್ ಆಗಿದೆ ಟೊಮೆಟೊ ಎಲ್ಲ ಅಂತ. ಇವಾಗ ಏನು ಮಾಡಬೇಕು, ಹೆಸರುಬೇಳೆ ವಿಸ್ಲು ಕೂಗ್ಕೊಂಡಿರೋದು ಯಾವ ರೀತಿ ಆಗಿದೆ ಅಂತ ನೋಡಿ. ಈ ಥರ ಅಟ್ಲೀಸ್ಟ್ ಏನಾದರೂ ಮ್ಯಾಶ್ ಆಗಿಲ್ಲ ಅಂದ್ರೆ ಒಂದು ಮ್ಯಾಶರ್ ಇಟ್ಕೊಂಡು ನೀಟಾಗಿ ಮ್ಯಾಶ್ ಮಾಡಿಕೊಂಡು ಇದನ್ನು ಹಾಕಿ ಸಾರೊಳಗೆ ದಾಲೆಲ್ಲ ಹಾಕ್ಬಿಟ್ಟು ಇನ್ನು ಸ್ವಲ್ಪ ನೀರು ಮಿಕ್ಸ್ ಮಾಡಿ ಹಾಕಿ, ನಿಮಗೆ ಎಷ್ಟು ನೀರು ಬೇಕೋ ಇವಾಗಲೇ ನೀವು ಹಾಕ್ಕೊಬೋದು. ಜಾಸ್ತಿ ತುಂಬ ತೆಳ್ಳಗೆ ಮಾಡೋಕೆ ಹೋಗ್ಬಿಟ್ರೆ ತುಂಬ ಗಟ್ಟಿಗಿರೋದು ಬೇಡ, ಮೀಡಿಯಮ್ ಹದದಲ್ಲಿ ಇರೋ ಥರ ನಾವು ಮಾಡ್ಕೊಬೇಕು. ಸ್ವಲ್ಪ ಹುಣಸೆ ನೀರು ಹಾಕ್ಕೊಂಡ್ರೆ ಅದು ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಸಾರು ಬೇಗ ಕೆಡಲ್ಲ. ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಈ ಥರ ಉಕ್ಕಿ ಬರೋ ಸ್ಟೇಜಲ್ಲೇ ನಾವು ಕೊತ್ತಂಬರಿ ಹಾಕ್ಬಿಟ್ಟು ಚೆನ್ನಾಗಿ ಒಂದು 5ರಿಂದ 6 ನಿಮಿಷ ಲೋ ಫ್ಲೇಮಲ್ಲಿ ಇಟ್ಟು ಆ ಎಣ್ಣೆಲ್ಲ ನೀಟಾಗಿ ಬಿಡೋ ಥರ ನೋಡಿ ಈ ರೀತಿ ಕುದಿಸ್ಕೊಬೇಕು. ನೋಡಿ, ಸರ್ವ್ ಮಾಡ್ತಾಯಿದ್ದೀನಿ. ಈ ಥರ ತಿಕ್ನೆಸ್ ಇದ್ದರೆ ಸಾಕು, ಸಾರು ತುಂಬ ಟೇಸ್ಟಿಯಾಗಿರುತ್ತೆ, ರುಚಿ ಕೂಡ ತುಂಬಾ ಇರುತ್ತೆ. ಖಾರ ಪೊಂಗಲ್ಗೂ ಹೇಳ್ಬೋದು ಒಳ್ಳೆ ಕಾಂಬಿನೇಷನ್ ಅಂತ. ನೀವು ಇದೇ ಥರ ಸಾರು ಟ್ರೈ ಮಾಡಿ ನೋಡಿ, ನಂಗೆ ಕಮೆಂಟ್ ಮೂಲಕ ತಿಳಿಸಿ. ಯಾವ ರೆಸಿಪಿ ನಿಮ್ಗೆ ತೋರಿಸ್ಬಿಡ್ಬೇಕಂತಲೂ ನಂಗೆ ಕಮೆಂಟ್ ಮೂಲಕ ತಿಳಿಸಿ. ಬಾಯ್.